ಕರ್ನಾಟಕಕ್ಕೆ ಕೇಂದ್ರದಿಂದ ನಿರಂತರವಾಗಿ ಅನ್ಯಾಯವಾಗ್ತಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿ ನಡೆಸುವ ಮೂಲಕ ಅಂಕಿ ಅಂಶಗಳನ್ನು ಬಿಡುಗಡೆ ಮಾಡಿ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಿಂದ ಆಗುತ್ತಿರುವ ಅನ್ಯಾಯದ ವಿರುದ್ಧ ದೆಹಲಿಯಲ್ಲಿ ಬುಧವಾರ ಕಾಂಗ್ರೆಸ್ ಪ್ರತಿಭಟನೆಯನ್ನು ಸಹ ಹಮ್ಮಿಕೊಂಡಿತ್ತು. ಇದರಲ್ಲಿ ಭಾಗಿಯಾಗುವಂತೆ ಕರ್ನಾಟಕದ ಬಿಜೆಪಿ ಸಂಸದರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮನವಿಯನ್ನ ಸಹ ಮಾಡಿದ್ರು. ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದೀರಿ, ರಾಜ್ಯಕ್ಕೆ ನಷ್ಟ ಮಾಡಿದ್ದೀರಿ ಅಂತ ಸಿಎಂ ಸಿದ್ದರಾಮಯ್ಯನವರು ಕೇಂದ್ರ ಮೋದಿ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ರು. ಇದೀಗ ನರೇಂದ್ರ ಮೋದಿಯವರು ಸಂಸತ್ತಿನಲ್ಲೇ ರಾಜ್ಯ ಸರ್ಕಾರಕ್ಕೆ ತಿರುಗೇಟನ್ನ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ಗೆ ಮಾತಿನ ಚಾಟಿ ಬೀಸಿದ್ದಾರೆ. ಇನ್ನು ಸಂಸದ ಡಿಕೆ ಸುರೇಶ್ ನೀಡಿದ ದೇಶ ವಿಭಜನೆ ಹೇಳಿಕೆಗೂ ನರೇಂದ್ರ ಮೋದಿ ತಕ್ಕ ಉತ್ತರವನ್ನ ನೀಡಿದ್ದಾರೆ. ಹಾಗಾದ್ರೆ ಸಂಸತ್ತಿನಲ್ಲಿ ನರೇಂದ್ರ ಮೋದಿ ಅಬ್ಬರಿಸಿದ್ದು ಹೇಗೆ? ತೆರಿಗೆ ಹಂಚಿಕೆಯ ಬಗ್ಗೆ ನರೇಂದ್ರ ಮೋದಿ ಕೊಟ್ಟ ಉತ್ತರವೇನು? ಆ ಎಲ್ಲ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಭಾರತ ಎಂದಿಗೂ ಅಖಂಡ ಭಾರತ ಅಂತ ನೀವು ಕೂಡ ಹೇಳೋದಾದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡುವ ಮೂಲಕವಾಗಿ ಬೆಂಬಲಿಸಿ. ಹಾಗೆ ಪ್ರತಿದಿನದ ಹೊಸ ಹೊಸ ಸುದ್ದಿಗಳಿಗಾಗಿ ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಂಸತ್ತಿನಲ್ಲಿ ನರೇಂದ್ರ ಮೋದಿಯವರು ಕಾಂಗ್ರೆಸ್ ವಿರುದ್ಧವಾಗಿ ಮಾತಿನ ಮಿಸೈಲ್ ಉಡಾಯಿಸಿದ್ದಾರೆ. ಕಾಂಗ್ರೆಸ್ ಮಾಡಿದಂತಹ ಪ್ರತಿಭಟನೆಗೆ ತಕ್ಕ ಉತ್ತರವನ್ನ ನೀಡಿದ್ದಾರೆ. ಇನ್ನು ದೇಶ ಒಡೆಯುವ ಹೇಳಿಕೆಗೆ ಮೋದಿ ಕೆಂಡಾಮಂಡಲವಾಗಿದ್ದಾರೆ. ದೇಶವನ್ನ ಉತ್ತರ ಮತ್ತು ದಕ್ಷಿಣ ಎಂದು ವಿಭಜಿಸಲು ಕತೆ ಹೆಣೆಯುವುದನ್ನ ನಿಲ್ಲಿಸಿ, ಇದು ರಾಷ್ಟ್ರದ ಭವಿಷ್ಯವನ್ನ ಗಂಡಾಂತರಕ್ಕೆ ನೂಕುತ್ತದೆ ಅಂತ ಕರ್ನಾಟಕ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷವನ್ನ ನರೇಂದ್ರ ಮೋದಿಯವರು ಹಿಗ್ಗಾಮುಗ್ಗಾ ಬೆಂಡೆತ್ತಿದ್ದಾರೆ. ರಾಜ್ಯಸಭೆಯಲ್ಲಿ ವಂದನಾ ನಿರ್ಣಯದ ಮೇಲಿನ ಚರ್ಚೆ ವೇಳೆ ಮಾತನಾಡಿದ ಅವರು, ಕರ್ನಾಟಕ ಸರ್ಕಾರವು ಜಾಹೀರಾತುಗಳ ಮೂಲಕ ಇಂತಹ ನಿರೂಪಣೆಗಳನ್ನ ಮಾಡ್ತಾ ಇದೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸರ್ಕಾರವು ತೆರಿಗೆ ಹಂಚಿಕೆಯಲ್ಲಿ ತಾರತಮ್ಯ ಮಾಡ್ತಿದೆ ಅಂತ ಆರೋಪಿಸಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ದೆಹಲಿಯಲ್ಲಿ ನಡೆಸಿದ ಧರಣಿ ಕುರಿತು ಮೋದಿ ಹೇಳಿಕೆ ನೀಡಿದ್ದಾರೆ. ದೇಶವನ್ನ ವಿಭಜಿಸಲು ಇತ್ತೀಚಿನ ದಿನಗಳಲ್ಲಿ ಬಳಸುತ್ತಿರುವ ಭಾಷೆ, ರಾಜಕೀಯ ಲಾಭಕ್ಕಾಗಿ ಹೊಸ ನಿರೂಪಣೆಗಳನ್ನು ಮಾಡುತ್ತಿರುವ ನಿರ್ದಿಷ್ಟ ವಿಚಾರದ ಬಗ್ಗೆ ನನ್ನ ನೋವು ಹಂಚಿಕೊಳ್ಳಲು ಬಯಸ್ತೇನೆ. ಇಡೀ ರಾಜ್ಯವೇ ಈ ಭಾಷೆಯಲ್ಲಿ ಮಾತನಾಡ್ತಿದೆ ಎಂದರೆ ದೇಶದ ಪಾಲಿಗೆ ಇದಕ್ಕಿಂತ ಕೆಟ್ಟದ್ದು ಇನ್ನೇನೂ ಇರಲಾರದು ಎಂದಿದ್ದಾರೆ. ದೇಶದ ಒಂದು ಭಾಗದಲ್ಲಿ ತಯಾರಾಗುವ ಲಸಿಕೆಯನ್ನ ಬೇರೆ ಭಾಗದವರಿಗೆ ಹಾಕಲು ಸಾಧ್ಯವಿಲ್ಲ ಎನ್ನಲಾಗ್ತಿದೆ ಎನ್ನುವ ಮೂಲಕ ತೆರಿಗೆ ಹಂಚಿಕೆ ತಾರತಮ್ಯ ಆರೋಪಗಳಿಗೆ ಪರೋಕ್ಷವಾಗಿ ತಿರುಗೇಟನ ನೀಡಿದ್ದಾರೆ. ಇಂತಹ ಚಿಂತನೆಗಳು ಏಕೆ? ರಾಷ್ಟ್ರೀಯ ಪಕ್ಷದಿಂದಲೇ ಇಂತಹ ಹೇಳಿಕೆಗಳು ಬರುವುದು ತುಂಬಾ ನೋವಿನ ವಿಚಾರ ಎಂದಿದ್ದಾರೆ. ದೇಶವೆಂದರೆ ನಮ್ಮ ಪಾಲಿಗೆ ಕೇವಲ ಭೂಮಿಯ ತುಂಡಲ್ಲ ಎಂದ ಪ್ರಧಾನಿ, ದೇಶವು ಮನುಷ್ಯನ ದೇಹವಿದ್ದಂತೆ, ಒಂದು ವೇಳೆ ಕಾಲಿಗೆ ಪೆಟ್ಟಾದ್ರೆ ಕೈಗಳು ನನಗೇನು ಆಗಬೇಕಿಲ್ಲ ಅಂತ ಹೇಳೋದಿಲ್ಲ. ದೇಶದ ಎಲ್ಲಿಯಾದರೂ ನೋವು ಕಂಡು ಬಂದರೆ ಅದನ್ನ ಎಲ್ಲರೂ ಅನುಭವಿಸಬೇಕು ಅಂತ ಕರೆ ಕೊಟ್ಟಿದ್ದಾರೆ. ದೇಹದ ಒಂದು ಭಾಗ ನಿಷ್ಕ್ರಿಯವಾದರೆ ಇಡೀ ದೇಹಕ್ಕೆ ಅಂಗವಿಕಲತೆ ಎನ್ನಲಾಗುತ್ತದೆ. ಅದೇ ರೀತಿ ಯಾವುದೇ ಒಂದು ಪ್ರದೇಶ ಅಭಿವೃದ್ಧಿಯಿಂದ ವಂಚಿತವಾದರೆ ದೇಶವೂ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ಹಾಗಾಗಿ ನಾವು ದೇಶವನ್ನ ಪ್ರತ್ಯೇಕ ಪ್ರತ್ಯೇಕವಾಗಿ ನೋಡುವ ಬದಲು ಸಮಗ್ರವಾಗಿ ಕಾಣಬೇಕಿದೆ ಅಂತ ಸಲಹೆಯನ್ನ ನೀಡಿದ್ದಾರೆ. ಹಿಮಾಲಯವನ್ನ ಉದಾಹರಿಸಿ ಮಾತನಾಡಿದಂತಹ ಪ್ರಧಾನಿಯವರು, ನದಿಗಳು ಅಲ್ಲಿ ಹುಟ್ಟಿ ಹರಿಯುತ್ತದೆ, ಹಾಗಾಗಿ ನೀರನ್ನ ಬೇರೆಯವರೊಂದಿಗೆ ಹಂಚಿಕೊಳ್ಳೋದಿಲ್ಲ ಅಂತ ಅಲ್ಲಿನ ಜನರು ಹೇಳಿದ್ರೆ ಹೇಗೆ? ದೇಶದಲ್ಲಿ ಏನಾಗುತ್ತದೆ? ಈ ವಿಚಾರಗಳು ಎಲ್ಲಿಗೆ ಹೋಗಿ ನಿಲ್ಲುತ್ತದೆ? ಕಲ್ಲಿದ್ದಲನ್ನ ಹೊಂದಿರುವಂತಹ ರಾಜ್ಯ ತಮ್ಮ ಸಂಪತ್ತನ್ನ ಯಾರೊಂದಿಗೂ ಹಂಚಿಕೊಳ್ಳೋದಿಲ್ಲ ಎಂದ್ರೆ ದೇಶ ನಡೆಯೋದು ಹೇಗೆ? ಇನ್ನು ಕೋವಿಡ್ ಸಂದರ್ಭದಲ್ಲಿ ಉತ್ಪಾದಿಸಿದ ಆಮ್ಲಜನಕವನ್ನ ಇತರ ಭಾಗದವರೊಂದಿಗೆ ಹಂಚಿಕೊಳ್ಳೋದಿಲ್ಲ ಅಂತ ಈಶಾನ್ಯ ರಾಜ್ಯಗಳು ಹೇಳಿದ್ರೆ ಏನಾಗಬಹುದು ಅಂತ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ತೆರಿಗೆ ನಮ್ಮ ಹಣ ಎಂಬುದು ಎಂತಹ ಭಾಷೆ? ದೇಶವನ್ನ ಒಡೆಯೋದಕ್ಕಾಗಿ ಇಂತಹ ನಿರೂಪಣೆ ಮಾಡಲಾಗ್ತಿದೆ ಅಂತ ಕಿಡಿಕಾರಿದ್ದಾರೆ. ದೇಶವನ್ನ ವಿಭಜಿಸಲು ಇಂತಹ ಹೊಸ ನಿರೂಪಣೆಗಳನ್ನ ಮಾಡೋದನ್ನ ನಿಲ್ಲಿಸಿ, ಇದು ದೇಶದ ಭವಿಷ್ಯಕ್ಕೆ ಅಪಾಯವನ್ನ ತಂದೊಡ್ಡುತ್ತದೆ. ದೇಶವನ್ನ ಜೊತೆಯಾಗಿ ಕೊಂಡೊಯ್ಯೋದಕ್ಕೆ ಪ್ರಯತ್ನ ಮಾಡಿ ಅಂತ ಒತ್ತಿ ಹೇಳಿದ್ದಾರೆ. ಹೀಗೆ ಲೋಕಸಭೆಯಲ್ಲಿ ಅಬ್ಬರಿಸಿದ್ದ ಮೋದಿ ರಾಜ್ಯಸಭೆಯಲ್ಲೂ ಕೂಡ ತಮ್ಮ ಅದೇ ಶೈಲಿಯ ಭಾಷಣವನ್ನ ಮಾಡಿದ್ರು. ಮಾತಿನುದ್ದಕ್ಕೂ ಕಾಂಗ್ರೆಸ್ ಪಕ್ಷದ ವಿರುದ್ಧ ಗುಡುಗಿದ್ರು. ನಮ್ಮ ತೆರಿಗೆ ನಮ್ಮ ದುಡ್ಡು ಅಂತ ಕಾಂಗ್ರೆಸ್ ಮಾಡ್ತಾ ಇರೋ ಹೋರಾಟದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹಾಗಾದ್ರೆ ವೀಕ್ಷಕರೇ, ಕೇಂದ್ರ ಹಾಗೆ ರಾಜ್ಯ ಸರ್ಕಾರದ ಜಟಾಪಟಿಗೆ ನೀವೇನಂತೀರಾ? ರಾಜ್ಯಕ್ಕೆ ನಿಜವಾಗಿಯೂ ಅನ್ಯಾಯವಾಗ್ತಿದೆಯಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.